ಪ್ರಜಾ ರಾಜ್ಯೂಸ್ ಪಾಟೀಲ್ ಅವ್ರ ಬಾಯಿಂದ ಬಿಟ್ಟು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬೇಜವಾಬ್ದಾರಿತವಾಗಿ ಇವತ್ತು ಅವ್ರ ವೈಯಕ್ತಿಕ ಇದರಿಂದ ಆಗಿದೆ ಅಂತ ಅವ್ರು ಹೇಳ್ತಾರೆ ಗೃಹ ಮಂತ್ರಿ ಹೇಳ್ತಾರೆ ಇದು ಅವ್ರವ್ರ ಪ್ರೀತಿಸಿದ್ರು ಅವ್ರವ್ರ ಜಗಳ ಇದೆ ಅದು ಆಕಸ್ಮಿಕ ಘಟನೆ ಈ ಗೃಹ ಮಂತ್ರಿಗಳು ಇವ್ರಿಗೇನಾರು ಮಾನ ಮರ್ಯಾದೆ ಇದೆಯಾ ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ಇಡೀ ಪೊಲೀಸ್ ಇಲಾಖೆ ತಮ್ಮ ಕೈಗಿದ್ದಾಗ ಮಾಹಿತಿ ತಗೋಲಾರ್ದೇ ಬೇಜಾರು ಯಾವಾಗಲೂ ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾಗ ಹೇಳಿದ್ರು ಅವ್ರು ಹಂಗೆ ಹಂಗಾದ್ರೆ ಹಾಗಾದರೆ ಹೋಮ್ ಮಿನಿಸ್ಟ್ರ್ಯಾ ಯಾಕೆ ಮುಂದುವರಿಲಿಕ್ಕೆ ನಿಮ್ಮ ಪಕ್ಷದ ಕಾರ್ಪೊರೇಟ್ರ್ ಮಗಳಿಗೆ ನೀವು ಸುರಕ್ಷತೆ ಕೊಡಲಿಕ್ಕಾಗಲ್ಲ ಹಿಂದೂ ಹೆಣ್ಮಕ್ಳು ಇವತ್ತು ಬ ಹೊರಗೆ ನಾವು ಅಡ್ಡಾಡ್ಲಿಕ್ಕೆನೇ ಪರಿಸ್ಥಿತಿ ಇಲ್ಲ ಇಂಥ ಒಂದು ವಾತಾವರಣ ಒಂದು ರೀತಿ ಕರ್ನಾಟಕದಲ್ಲಿ ಹಿಂದೂ ಹೆಣ್ಮಕ್ಳು ಹಿಂದೂಗಳು ಇವತ್ತು ಹೊರಗಡೆ ಬರಲಾರಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ಒಂದು ರೀತಿ ಪಾಕಿಸ್ತಾನದಲ್ಲಿ ಕೇಳ್ತಾಯಿದ್ದೀವಿ ಇಂಥ ಘಟನೆಗಳು ಇವತ್ತು ಕರ್ನಾಟಕದಲ್ಲಿನೇ ಇಂಥ ಘಟನೆಗಳು ನಡೀತಾ ಇದೆ ಅಂದರೆ ಇವರಿಗೆ ಕೇವಲ ಮತ ಬ್ಯಾಂಕ್ ಬೇಕಾಗಿರೋ ಹೊರತು ಈ ರಾಜ್ಯದ ಹಿಂದುಗಳ ರಕ್ಷಣೆ ಮಾಡುವಂಥದ್ದು ಎಲ್ಲ ಜಾತ್ಯತೀತ ತಂದ್ರೂ ಎಲ್ಲ ಸಮುದಾಯಗಳನ್ನು ಸಮಾನವಾಗಿ ನೋಡ್ಕೊವಂಥದ್ದು ಅದನ್ನು ಬಿಟ್ಟು ಇವರು ಒಂದು ಕೋಮಿನ ಪರವಾಗಿ ಮತ್ತು ಪಾಪ ಹೆಣ್ಮಗಳ ಬಗ್ಗೆ ವ್ಯವಸ್ಥಿತವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ತಪ್ಪು ಅರ್ಥ ಬರುವಂಥ ರೀತಿಯಲ್ಲಿ ಆ ಹೆಣ್ಮಗಳು ಒಂದು ವೇಳೆ ಲವ್ ಜಿಹಾದ್ ಅಥವಾ ಪ್ರೀತಿನೇ ಮಾಡಿದರೆ ಆ ಹೆಣ್ಮಗಳು ಯಾಕೆ ಓಡಿ ಹೋಗ್ತಿದ್ರು ಆ ಹೆಣ್ಮಗಳು ಯಾಕೆ ಈ ಬಲಿ ಆಗ್ತಿದ್ರು ಪ್ರೀತಿನೇ ಮಾಡಿದರೆ ಆ ಕಾರ್ಯ ಹತ್ತಿ ಹೋಗಿಬಿಡ್ತಿದ್ರು ಇವ್ರಿಗೆ ಏನು ಮಾನ ಮರ್ಯಾದೆ ಇದೆಯಾ ಈ ರೀತಿ ಇವರು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ನೋಡ್ರಿ ಈ ರೀತಿ ಆದರೆ ಇದು ಇದು ರಕ್ಷಣೆ ಮಾಡ್ಯಾರವ್ರು ಕರ್ನಾಟಕದಲ್ಲಿ ಇವತ್ತು ನೋಡಿರಿ ಯಾರೋ ಅವರು ನರೇಂದ್ರ ಮೋದಿ ಹಾಡ ಬರೆದಿದ್ದಕ್ಕೆ ಅವನ ಮೇಲೆ ಅತ್ಯಾಚಾರ ನಿರಂತರವಾಗಿ ನಡೆದು ಬಿಟ್ಟಿದೆ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ ನಿಮ್ಗೆ ಮಾನ ಮರ್ಯಾದೆ ಏನಾರು ಇದ್ದರೆ ಸ ಏನು ಪೂರ್ಣ ಪ್ರಮಾಣದ ಎನ್ಕ್ವರಿ ಮಾಡಬೇಕು ನಿಮಗೆ ತಾಕತ್ತಿದ್ದರೆ ಎನ್ಕೌಂಟ್ರ್ ಮಾಡಿರಿ ಮಾಡದೇ ಇದ್ದರೆ ನೀವು ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಇರಲಿಕ್ಕೆ ನೀವು ಅರ್ಹತೆ ಇಲ್ಲ ಅನ್ನೋ ಅಂಥದ್ದು ಮಾತು ಹೇಳ್ತೀನಿ ನಾವು ಹೇಳಿದ್ದೀವಿ ನಾವು ಮಹೇಶ್ ತೆಂಗಿನಕಾಯಿ ಅವ್ರ ಮಾನ್ಯ ಶಾಸಕರು ಅವ್ರ ಜೊತೆಗೆ ಕಾನೂನು ಹೋರಾಟದಲ್ಲಿ ನಾವು ಎಲ್ಲ ರೀತಿ ಅವರು ಸಹಕಾರ ಕೊಡ್ತೀವಿ ಈ ರೀತಿ ಘಟನೆ ಆದರೆ ಇನ್ನೇನು ಹಿಂದೂಗಳ ತಮ್ಮ ರಕ್ಷಣೆಗಾಗಿ ಅವರು ಏನೋ ಚಾ ಹೊರಗೆ ಬರಬೇಕಾ ಅವರು ಐದುಗಳನ್ನ ಇಟ್ಕೊಂಡು ಹೇಗೆ ಹೇಳ್ಬೇಕು ಹಿಂದೂಗಳು ಹೇಳಬೇಡಿ ನಾವು ರಕ್ಷಣೆ ನಾವು ಮಾಡ್ಕೋತೀವಿ ನಿಮಗೆ ಸರ್ಕಾರಕ್ಕೆ ಆಗಲಿಲ್ಲ ಅಂದರೆ ಅವರು ಗಾಂಜಾ ಸೇರಿ ಗಾಂಜಲ್ಲಿ ಬಂದು ಇಂಥ ಘಟನೆಗಳನ್ನು ಮಾಡ್ತಾ ಪೊಲೀಸರಿಗೆ ಬೆದರಿಸ್ತಾ ಇದ್ದಾರೆ ಒಬ್ಬ ಪೊಲೀಸ್ ಗಾಂಜಾ ಇರೋದನ್ನು ಹಿಡಿದ್ರೆ ಏನೇನು ಮನೆ ನೋಡಿ ನೀ ನಾನು ನೋಡ್ಕೋತೀನೋ ಅಷ್ಟು ಮುಸ್ಲಿಮ್ರಿಗೆ ಇವತ್ತು ರಾಜ್ಯದಲ್ಲಿ ಧೈರ್ಯ ಬಂದ ಇದು ಕೇವಲ ಈ ಕಾಂಗ್ರೆಸ್ ಸರ್ಕಾರದ ಒಂದು ತುಷ್ಟೀಕರಣ ಅನ್ನೋಂಥದ್ದು ಹೇಳಕ್ ಬಯಸ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ ಏನಾದರೂ ಮಾನ ಮರ್ಯಾದಿದ್ರೆ ಗೃಹ ಮಂತ್ರಿಗಳ ಮಾನ ಮರ್ಯಾದೆ ಕನಿಷ್ಠ ಈ ಕುಟುಂಬಕ್ಕೆ ಮಾತಾಡಿಸಿ ಸಾಂತ್ವನ ಹೇಳಿ ಏನಾಗಿದೆ ಅನ್ನೋಂಥದ್ದು ಒಬ್ಬ ಪೊಲೀಸ್ ಅಧಿಕಾರಿಗಳಿಂದ ಎನ್ಕ್ವೈರಿ ಮಾಡಿಸಿ ನ್ಯಾಯ ಕೊಡಬೇಕು ಆ ಒಂದು ವ್ಯಕ್ತಿಗೆ ಸುಪ್ರೀಂ ಕೋರ್ಟಿನ ಒಂದು ಹೇಳಿದೆ ಎಂಥ ಪ್ರಕರಣಗಳಲ್ಲಿ ಎಲ್ಲ ಸಾಕ್ಷಾಧಾರಗಳನ್ನು ತೊಗೊಂಡು ಮೂರು ತಿಂಗಳದಲ್ಲಿ ಕಠಿಣ ಶಿಕ್ಷೆ ಆಗಬೇಕು ಅನ್ನೋಂಥ ಸುಪ್ರೀಂ ಕೋರ್ಟ್ ಒಂದು ರೂಲಿಂಗ್ ಇದೆ ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಈ ಉಡಾಫೆ ಉತ್ತರ ಕೊಡೋದನ್ನು ಗೃಹ ಮಂತ್ರಿ ಬಿಡಬೇಕು ತಕ್ಷಣ ಅವ್ರ ಮ್ಯಾಗೆ ಆಕ್ಷನ್ ಆಗಬೇಕು ಮೂರು ತಿಂಗಳಲ್ಲಿ ಈ ವ್ಯಕ್ತಿಯನ್ನು ಗಲ್ಲಿಗೇರಿಸುವಂಥ ಕೆಲಸ ಮಾಡದೇ ಇದ್ದರೆ ರಾಜ್ಯದ ಜನ ನಿಮ್ಮನ್ನು ಕ್ಷಮೆ ಮಾಡೋದಿಲ್ಲ ನಾ ಈ ಸಂದರ್ಭದಲ್ಲಿ ಮರ್ಯಾದೆ ಇದ್ರೆ ಅವ್ನಿಗೆ ಮನೆಗೆ ಯಾಕೆ ಭದ್ರತೆ ಕೊಡಬೇಕು ಅವರು ತೃಷ್ಟಿಕರಣ್ ಖುಷಿ ಪಡಿಸೋದು ಈ ಎಲೆಕ್ಷನ್ ಸಲುವಾಗಿ ಅಂದ್ರೆ ಇವರು ಹಿಂದೂಗಳ ಪರವಾಗಿ ಮಾತಾಡೋದಿಲ್ಲ ಅಂದಮೇಲೆ ನಾವು ನಾವು ಇವತ್ತು ನೋಡ್ರಿ ಈ ಪರಿಸ್ಥಿತಿ ಬಂದದ್ದು ಅವನ ಮನೆಗೆ ಅದಕ್ಕೆ ರಕ್ಷಣೆ ಕೊಡಬೇಕು ಏನು ಹಿಂದೂಗಳು ಎಲ್ಲಾದ್ರು ಒಂದು ಉದಾಹರಣೆ ಹೇಳ್ರಿ ಹಿಂದೂಗಳು ಎಲ್ಲಾರು ಹೋಗಿ ಅಟ್ಯಾಕ್ ಮಾಡಿ ಹೊಡೆದಿದ್ದು ಉದಾಹರಣೆ ಇದೆಯಾ ಮರ್ಡರ್ ಮಾಡ್ಯಾರ ನಮ್ಮವರು ಇಲ್ಲ ಈ ರೀತಿ ಅವ್ರು ರಕ್ಷಣೆ ಕೊಡ್ತಾರಂದ್ರೆ ಇವರು ಉದ್ದೇಶ ಪೂರ್ವಕವಾಗಿ ನಾವು ನಿಮ್ ಜೊತೆಗಿದೀವಂತ ಮುಸ್ಲಿಮ್ ಸಮಾಜಕ್ಕೆ ಸಂದೇಶ ಕೊಡ್ಲಿಕ್ಕೆ ಇನ್ನು ಏನಾಗಬೇಕು ಅವ್ರಿಗೆ ಎಂತ ನಾಚಿಕೆಡಿರು ಆ ಮನೆಗೆ ರಕ್ಷಣೆ ಕೊಡ್ತಾರಂದ್ರೆ ನೀವು ಹೇಳಿದ್ರು ರಕ್ಷಣೆ ಕೊಡ್ತೀರ ನೋಡೋಣ ಇನ್ನು ಮುಂದೆ ಇಂಥ ಘಟನೆ ಆದ್ರೆ ಅಂದ್ರೆ ನಮ್ಮ ಹಿಂದೂಗಳೇ ತಯಾರಾಗಬೇಕು ಆಗ್ತದೆ ಬಹಳಷ್ಟು ಜನ ಮಾಡಬೇಕು ಈ ಸರ್ಕಾರದ ದಮ್ ಇಲ್ಲ ಈ ಸರ್ಕಾರ ಅವರ ಅವರ ಇದ್ರದ ಕೆಳಗಿದೆ ಮಾನ ಮರ್ಯಾದೆ ಬಿಟ್ಟಾರೆ ಅದೇ ಸಿದ್ದರಾಮಯ್ಯ ಇದಾಗಿದ್ರೆ ಅದೇ ಈ ನಮ್ಮ ಏನು ಸಂತೋಷ್ ಲಾಡ ದೊಡ್ಡ ದೊಡ್ಡ ಮಾತು ಹೇಳ್ತಾರೆ ಅವನ ಆಗಿದ್ರೆ ಸುಮ್ಮನೆ ಕೊಡ್ತಿದ್ದ ಒಬ್ಬ ಮರಾಠ ಆಗಿ ಸುಮ್ಮನೆ ಕುಡಿರ್ತದ ಸ್ವಾಭಿಮಾನದಿಂದ ತನ್ನ ಮಗಳ ಆದಂಥದನ್ನು ಕೇಳ್ತಿದ್ದಿಲ್ಲ ಅದೇ ರೀತಿ ಈ ರೀತಿ ಮಾತಾಡಬಾರ್ದು ಸಭೆ ಜವಾಬ್ದಾರಿತವಾಗಿ ನೀವು ಹಿಂಗೆ ಮಾತಾಡಿದ್ರೆ ಅಂದ್ರೇನು ಇಲ್ಲಿ ಹಿಂದೂಗಳ ಇಲ್ಲ ಅವು ಗೃಹ ಮಂತ್ರಿ ಮನೆಗೆ ಆಗಿದ್ರೆ ನಮ್ಮ ಮಾಡ್ತಿದ್ರಪ್ಪ ಅಲ್ಲ ಅದೊಂದು ಘಟನೆ ವೈಯಕ್ತಿಕ ಘಟನೆ ಅಂದ್ರೆ ಎಲ್ಲ ವೈಯಕ್ತಿಕ ಘಟನೆ ಆದ್ರೆ ಮತ್ತೆ ಸರ್ಕಾರದ ಕೆಲಸ ಏನು ಅಂದ್ರೆ ವೈಯಕ್ತಿಕ ಘಟನೆ ಅಂದ್ರೆ ಇಡೀ ಕೇಸನ್ನು ಮುಚ್ಚಿ ಹಾಕೋದಾ ಇದೇ ನಾವು ಪ್ರಶ್ನೆ ಮಾಡೋದು ಈಗ ನೋಡಿ ಈಗ ಅಧಿವೇಶನ ಇಲ್ಲ ನಾಳೆ ಅಧಿವೇಶನ ಬರಲಿ ನಾವು ಮಹೇಶ್ ತೆಂಗಿನಕವರು ಗಟ್ಟಿಯಾಗಿ ನಿಂತು ಇಂಥವು ಏನು ಘಟನೆಗಳು ಕರ್ನಾಟಕದಲ್ಲಿ ಆಗ್ತಾ